ಉದಯ್ ಸರ್ ನಮಸ್ತೆ, ಕಾರ್ತಿಕ್ ಪ್ರಜಾ ಟಿವಿಯಿಂದ. ಉದಯ್ ಸರ್, ಈಗ ಧ್ರುವ ಸರ್ ಮಾತಾಡುವಾಗ ಹೇಳ್ತಾ ಇದ್ರು ಗೌರ್ಮೆಂಟ್ ಹಾಲಿಡೇ ಅಂತ. ಮೂರು ದಿನ ನಾನ್ ಸ್ಟಾಪ್ ಹಾಲಿಡೇ ಇದೆ ವಿಜಯದಶಮಿಗೆ. ಮುಂಬೈ ಮಾರ್ಕೆಟ್ ನೋಡ್ತಾ ಇದ್ವಿ, ಮುಂಬೈ ಡಿಸ್ಟ್ರಿಬ್ಯೂಟರ್ಗಳು ಕೂಡ ಈಗ ಕನ್ನಡ ಚಿತ್ರರಂಗದ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ, ಯಾವ್ಯಾವ ಸಿನಿಮಾಗಳು ಬರ್ತಾ ಇದೆ, ಏನಾಗ್ತಾ ಇದೆ ಸ್ಯಾಂಡಲ್ವುಡ್ಡಲ್ಲಿ ಅಂತ. ಅದೆಲ್ಲವೂ ಕೂಡ Martin ಪ್ಲಸ್ ಆಗೋ ಚಾನ್ಸ್ ಇದೆಯಾ ಅಂತ.
ನಮ್ಮ ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ ಫೈನಲ್ ಆಗಿದ್ದಾರೆ, ಆ, ಲಕ್ಷ್ಮೀ ಗಣಪತಿ ಫಿಲಮ್ಸ್ ಅಂತ. ಅವ್ರು ನಾರ್ತ್ ಇಂಡಿಯಾ ನಮ್ಮದು ಮಾಡ್ತಾಯಿದ್ದಾರೆ. All over India all over India around three thousand theatres ಬರುತ್ತೆ.
ಸರ್, ರಿಲೀಸ್ ಪ್ಲಾನ್ ಯಾವ ಥರ ಮಾಡ್ಕೊಂಡಿದ್ದೀರಾ ಸರ್?
ಬರೀ ನಾರ್ತು ನಿಮಗೆ ಸಾವಿರದ ಎಂಟುನೂರು ಥಿಯೇಟ್ರು, ಸಾವಿರದ ಐನೂರಿಂದ ಎಂಟುನೂರು, ಫಿಫ್ಟಿ ಪರ್ಸೆಂಟ್ ಅಗಲಲ್ಲಿ.
ಸರ್, ರಿಲೀಸ್ ಪ್ಲಾನ್ ಯಾವ ಥರ ಮಾಡ್ಕೊಂಡಿದ್ದೀರಾ ಸರ್? ಇಲ್ಲಿ
ಹ್ಞೂ
ರಿಲೀಸ್ ಪ್ಲಾನ್ನ ಯಾವ ಥರ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದೆ.
ಮೇಡಮ್, ಎಲ್ಲ ಕಡೆ ಡಿಸ್ಟ್ರಿಬ್ಯೂಟರ್ಸು
ಅಲ್ಲ, ಆ ಥರ ಇದೆ. ಈಗ ಈಗ ಕರ್ನಾಟಕದಲ್ಲಿ ಇಷ್ಟು ದಿನ ಬೇರೆ ಬೇರೆ ಭಾಷೆಗೂ ಆ, ಧ್ರುವ ಸರ್ ಹೋಗಿ ಅಲ್ಲೇನಾದರೂ ಆಫ್ಟರ್ ರಿಲೀಸ್ ಏನಾದ್ರು ಆಫ್ಟರ್ ರಿಲೀಸ್ ಏನಾದರೂ ಪ್ಲಾನ್?
ಈಗ ಅದೇ ತಾನೇ ಆಫ್ಟರ್ ರಿಲೀಸು ಅದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಮೇಡಮ್. ಸೊ ರಿಲೀಸ್ ಆದಮೇಲೆ ಅದು ಎಲ್ಲ ಕಡೆ ಹೋಗೋ ಪ್ಲ್ಯಾನ್ ಇದೆ.
ಉದಯ್ ಸರ್, Martin ನೀವು ಹೇಳ್ದಂಗೆ ಮೂರು ವರ್ಷ ಆಗೋಯ್ತು. ಈಗಾಗಲೇ ಈ ಸಿನಿಮಾದ ಬಜೆಟ್ ಅಂತ ಆಗಲೇ ಒಂದು ಮಾತು ಹೇಳಿದ್ರು ಧ್ರುವ ಸರ್.
ಹ್ಞೂ
ಗಾಂಧಿನಗರದ ಕೆಲವೊಂದು ಪ್ರೊಡ್ಯೂಸರ್ಸು, ನಿರ್ಮಾಪಕರು ಹೇಳೋ ಪ್ರಕಾರ ಒಂದು ನೂರೈವತ್ತು ಕೋಟಿ ಆಗಿದೆ ಅಂತ ಒಂದು ರೂಮರ್ಸು ಸಿನಿಮಾ.
ಹ್ಞೂ
ಸೊ ಎಲ್ಲ ಭಾಷೆಯಲ್ಲೂ ರಿಕವರಿ ಅಂದರೆ ಎಲ್ಲ ಭಾಷೆಯಲ್ಲೂ ಸಿನಿಮಾ ರಿಲೀಸ್ ಆಗಿರೋದ್ರಿಂದ ನೀವು ಎಷ್ಟು ಸೇಫ್ ಆಗಿದ್ದೀರಾ?
ಹ್ಞೂ
ಬಿಸ್ನೆಸ್ ಆ್ಯಂಗಲ್ ಅಂತ ಬಂದಾಗ Martin ಸಿನಿಮಾ ಎಷ್ಟರ ಮಟ್ಟಿಗೆ ಬಿಸ್ನೆಸ್ ಆಗಿದೆ?
ಹ್ಞೂ ಈಗ ಆಲ್ಮೋಸ್ಟ್ ಎಲ್ಲನೂ ಫೈನಲ್ ಹಂತದಲ್ಲಿದೆ, ಎಲ್ಲ ಮುಗಿಯುತ್ತೆ.
ಅಂದರೆ ಬಜೆಟ್?
ಅದೇ ಬಡ್ಜೆಟ್ ಎಲ್ಲರೂ ಊಹೆ ಮಾಡೋದು ಇದು. ಸಿನ್ ಸಿನಿಮಾ ಸ್ಕ್ರೀನ್ ಮೇಲೆ ಬಂದಾಗ ಹಂಡ್ರೆಡ್ ಪರ್ಸೆಂಟು ಜಸ್ಟಿಫೈ ಆಗುತ್ತೆ.
ಹ್ಞೂ
ಏನು ಜನ ಹೇಳ್ತಾ ಇದ್ದಾರೆ ಅದು ಜಸ್ಟಿಫೈ ಆಗುತ್ತೆ.
ಓಕೆ ಧ್ರುವ ಸರ್, ನೀವು ಆ್ಯಕ್ಷನ್ ಮತ್ತು ಫ್ಯಾಮಿಲಿ ಇರೋಂಥ ಅನ್ ಗುರುತಿಸ್ಕೊಂಡಿದ್ದೀರಾ. ನಿಮ್ಮ ಈಗ ಹಿಂದಿನ ಸಿನಿಮಾಗಳೆಲ್ಲ ನೋಡಿದಾಗ ಒಂದು ಲವ್ ಸ್ಟೋರಿ, ಒಂದು ಆ್ಯಕ್ಷನ್ನು ತುಂಬ ಚೆನ್ನಾಗಿ ಎಲ್ಲ ವರ್ಗದ ಪ್ರೇಕ್ಷಕರಿಗೂ ಇಷ್ಟ ಆಗುವಂಥ ಕತೆಗಳಿರುತ್ತೆ. ಈ ಸಿನಿಮಾದಲ್ಲಿ ನಾವು ಈಗಾಗಲೇ ಟ್ರೈಲರ್ನಲ್ಲಿ ನೋಡ್ದಂಗೆ ಟ್ರೈಲರ್ ಕೊನೆಯಲ್ಲಿ ಒಂದು ಇದು ಬರುತ್ತೆ, ಒಂದು ಸನ್ನಿವೇಶ, ಡಬಲ್ ಮೀನಿಂಗ್ ಒಂದು ಸನ್ನಿವೇಶ ಬರುತ್ತೆ, ಕೈ ತೋರಿಸುವಂಥದ್ದು. ಆ ಥರ ದೃಶ್ಯ ಅಥವಾ ಇದು ಡೈಲಾಗು ಸಿನಿಮಾದಲ್ಲಿ ಅವಶ್ಯಕತೆ ಇದೆಯಾ?
ಕೈ ಎಲ್ಲೂ ತೋರಿಸಿಲ್ಲಲ್ಲ.
ಕೊನೆಯಲ್ಲಿ ಒಂದು ಸೀನು ವಾ ಡೈಲಾಗ್ ಬರುತ್ತೆ.
Don't teach father how to fight.
Exactly, ಅದು ನೀವು ಹೇಳೋದು ಕರೆಕ್ಟ್ ಇದೆ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ.
ನೀ ಇಲ್ಲ ಇಲ್ಲ ಇಲ್ಲ, ಸೋಷಿಯಲ್ ಮೀಡಿಯಾ ಬಿಟ್ಬಿಡಿ. ಅದು ಆ್ಯಕ್ಚುಲಿ ನೀವು ಅಂದ್ಕೊಂಡಿರೋದು ಡೈಲಾಗು ಹೆಂಗಿರುತ್ತೆ, ಹೆಂಗಿರಬೇಕು ಅಂದರೆ, don't teach your daddy ಅಂತ ಬಂದರೆ ಅದು ಅದು ಇದು don't teach your father how to fight.
ಹಾಂ, ಅದು ಬಟ್ ಪ್ರೊನೌನ್ಸಿಯೇಷನ್ ಮತ್ತು ನೋಡಿದವ್ರಿಗೆ ಅದೇ ಅನ್ಸೋದು. Thank you.
ನಿರ್ಮಾಪಕರೇ, ಈಗ ನೀವು ರಿಲೀಸ್ ಟೈಮ್ ಬರುವಾಗ ನಿರ್ದೇಶಕರನ್ನ ಯಾಕೆ ದೂರ ಇಡ್ತಾ ಇದ್ದೀರಿ ಅಂತ?
ಸರ್, ಅದು ಈಗ ಪ್ರೆಸೆಂಟ್ಲಿ ಕೋರ್ಟಲ್ಲಿದೆ, ಆಯಿತಾ?
ಓಕೆ.
ಸೊ ಯಾರು ಇಟ್ಟಿದ್ದಾರೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ.
ಅಲ್ಲ, ನಾನು ಇಲ್ಲಿ ಬಂದಮೇಲೆ ಅವ್ರನ್ನ ನೋಡಿಲ್ಲ, ಫೋನ್ ಮಾಡಿದೆ ನಾನು ಅರ್ಜುನ್ ಅವ್ರಿಗೆ, ನಮಗೆ ಈ ಪ್ರೆಸ್ ಮೀಟ್ ಇನ್ಫಾರ್ಮೇಷನ್ ಇಲ್ಲ ಅಂದರು.
ಹ್ಞೂ ಹೌದು,
ಒಬ್ಬ ನಿರ್ದೇಶಕನ ಪರಿಸ್ಥಿತಿ ಈ ಥರ ಆದರೆ ಹೇಗೆ ಅಂತ,
ಒಬ್ಬ ನಿರ್ಮಾಪಕನ ಪರಿಸ್ಥಿತಿ ಏನು ಅಂತ ತಿಳ್ಕೊಂಡ್ಮೇಲೆ ಅದು ಡಿಸೈಡ್ ಆಗುತ್ತೆ.
ಅದು ಏನಾಗಿದೆ ಆ್ಯಕ್ಚುಲಿ ನಿಮ್ಮಿಬ್ಬರು?
ಅದು ಅದು ಇದೆಯಾ ಹೇಳಿದ್ನಲ್ಲ.
ಸರ್, ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಕೋರ್ಟ್
ಅವ್ರು ಅವ್ರು ಹೇಳೋದೇನಂದ್ರೆ ಕ್ರೆಡಿಟ್ ಎಲ್ಲ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ, ನಾವು ಕೆಲಸ ಮಾಡಿದೀವಿ, ರಕ್ತ ಹರಿಸಿದೀವಿ, ಬೆವರು ಹರಿಸಿದೀವಿ, ಕ್ರೆಡಿಟ್ ಬೇರೆಯವ್ರಿಗೆ ಹೋಗ್ತಾ ಇದೆ, ನಮ್ಮ ಸಾಂಗ್ ರಿಲೀಸ್ಗೂ ನೀವು ಕರೀಲಿಲ್ಲ ಅಂತ. ಸರ್, ಆಕ್ಚುಲಿ ಪ್ರೆಸ್ ಮೀಟೇ ಗೊತ್ತಿಲ್ವಂತೆ ಡೈರೆಕ್ಟರ್ಗೆ.
ಅಲ್ಲ, ಇವರು ಈ Dhruva Sarja ಅವರು ಮನಸ್ಸು ಮಾಡಿದ್ರೆ ಆಗ್ತಿತ್ತು, ಯಾಕಂದರೆ ಹಿಂದೆ ಸಿನಿಮಾನು ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಅವರು ಕೂಡ ಅವ್ರನ್ನ ಅವಾಯ್ಡ್ ಮಾಡ್ತಾರೆ ಅಂದರೆ ಇದು ಒಂದು ನೋವಿನ ಸಂಗತಿ ಅಂತ ಅನ್ಸುತ್ತೆ.
ಒಂದು ನಿಮಿಷ ಸರ್ ಮಾತಾಡ್ತಾರೆ.
ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತು?
ಅವ್ರು ಇಲ್ವಲ್ಲ ಇಲ್ಲಿ, ಅದೇ ತಾನೇ ಕಾಣಿಸ್ತಾ ಇದೆಯಲ್ಲ.
ಇಲ್ಲ ಇಲ್ಲ, ನೀವು ಅಸ್ಯೂಮ್ ಮಾಡ್ಕೊಂಬಿಡಿ, ನಾನು ಅವಾಯ್ಡ್ ಮಾಡ್ತಾ ಇಲ್ಲ.
ಮತ್ತೆ ಏನು ಪ್ರಾಬ್ಲಮ್ ನಮ್ಗೆ ಹೇಳಿ, ಏನು ಆ್ಯಕ್ಚುಲಿ?
ಓಕೆ, ಇಲ್ಲ ಇಲ್ಲ, ಅದು ಅವರು ಇವ್ರದ್ದು ಪ್ರಾಬ್ಲಮ್ಮು. ಸೊ ಅವರೇ ಮಾತಾಡಿಕೊಂಡ್ರೆ ತುಂಬ ಇದು ತುಂಬ ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ, ಇದು ಡೈರೆಕ್ಟರ್ ಪ್ರೊಡ್ಯೂಸರ್ದು ಮುಂಚೆಯಿಂದನೂ ಪ್ರಾಬ್ಲಮ್ ಆಗಿರೋದ್ರಿಂದ ನಿಮ್ಮೆಲ್ರಿಗೂ ಗೊತ್ತಿರೋದೆ, ಇದೇನು ಸರ್ಪ್ರೈಸಿಂಗ್ ಏನಲ್ಲ. ಸೊ ಇದು ಇವಾಗ ಕೋರ್ಟ್ವರೆಗೂ ಹೋಗಿದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ ವಿಷಯ. ಸೊ ಇದನ್ನು ಚೇಂಬರ್ಗೂ ಹೋಗಿದೆ. ಸೊ ಚೇಂಬರಲ್ಲೇ ಬಗೆಹರಿದಿರೋದು ಇವಾಗ ಕೋರ್ಟ್ಗೆ ಹೋಗಿದೆ ಅಲ್ವಾ. ಸೊ ಚೇಂಬರ್ಗಿಂತ ದೊಡ್ಡವನ ಸರ್ ನಾನು? ಚೇಂಬರ್ ಅಂದರೆ it is a mother board ಅಲ್ವಾ, ಅಲ್ಲೇ ಬಗೆಹರಿಲಿಲ್ಲ ಅಂದರೆ ಸೊ ನಾನು ಅದಕ್ಕಿಂತ ದೊಡ್ಡವನಲ್ಲ ಸರ್. ಸೊ ಇವಾಗ ಪ್ರೊಡ್ಯೂಸರ್ ಮಾತಾಡಿದ್ರೇ ಚಂದ ಅದಕ್ಕೆ.
ಅರ್ಜಿ ಹಾಕಿದ್ರು, ಅದು ನಿನ್ನೆ ವಜಾ ಆಗಿದೆ. ಸೊ ನಿಮ್ಮ ಗಮನಕ್ಕಿರಲಿ. ಬಹುಶಃ ಮಧ್ಯಂತರ ಅರ್ಜಿ ಅಂದರೆ ನಿಮಗೆಲ್ಲರಿಗೂ ಅದರ ಅರ್ಥ ಗೊತ್ತಿದೆ. ಸೊ ಅವ್ರದ್ದೇ ಸಿನಿಮಾ ಬೆವರು ಮತ್ತು ರಕ್ತ ಹರಿಸಿರೋರು ಸಿನಿಮಾನ ಮಧ್ಯಂತರ ಅರ್ಜಿ ಹಾಕ್ತಾರೆ ಅಂದರೆ you can yourself analyse.
Sir, cinema ನಿಲ್ಲಿಸುವಂತ ಪ್ರಯತ್ನ ಆಯ್ತಾ ಅಂತ?
Sir, ಅದರದ ಅರ್ಥ ಏನು ಸರ್?
ಅಲ್ಲ, ಅದನ್ನ ನೀವೇ ನೇರವಾಗಿ ಹೇಳಿ.
ಅದೇ ಈಗ ಈ ಕೋರ್ಟಲ್ಲಿದೆ ಸರ್. ಇದೀಗ ನಾನು ಓಪನ್ ಪ್ಲ್ಯಾಟ್ಫಾರ್ಮಲ್ಲಿ ಡಿಸ್ಕಸ್ ಮಾಡೋ ಅಂಥ ವಿಷಯ ಅಲ್ಲ. ಟೈಮ್ ಬಂದಾಗ ಹನ್ನೆರಡನೇ ತಾರೀಕು ಮಾತಾಡ್ತೀನಿ ಮೇಡಮ್.
ಸಮಸ್ಯೆ ಏನು ಸರ್?
ಅಂದ್ರೆ ಈಗ ನಿರ್ದೇಶಕರೇ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಸಮಸ್ಯೆ ಸೃಷ್ಟಿ ಮಾಡುವಂತ ಪ್ರಯತ್ನ ಆಯ್ತಾ ಸರ್?
ನಾನು ಹಾಂ
ಅಲ್ಲಲ್ಲ, ಕೋರ್ಟ್ ಹೋಯ್ತಲ್ಲ, ಮಧ್ಯಂತರ ಅರ್ಜಿ ಆಗೈತಲ್ಲ ಅಂತ.
ಅಲ್ಲ ಅಲ್ಲ ಅದೇ ಈಗ ಈಗ ನಿಮಗೆ ಒಂದು ಡಾಕ್ಯುಮೆಂಟು ಆಲ್ರೆಡಿ ಇದೆ, ಅದನ್ನು ನೋಡಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಬಹುಶಃ ಇದು ಈ ಈ ವೇದಿಕೆ ನಾವು ಒಂದು ಸಂತೋಷದಿಂದ ಒಂದು ಸಿನಿಮಾ ಮಾಡಿ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋದು ನಿಟ್ಟಿನಲ್ಲಿ ಇವಾಗ ಇಷ್ಟು ಜನ ಕೂತಿದ್ದೀವಿ ಅಂದರೆ ಇಷ್ಟು ಜನಕ್ಕೆ ಸಿನಿಮಾ ಮೇಲಿರೋ ಒಂದು ಕಾಳಜಿ ಅಲ್ವಾ? ಸೊ ಇದೇ ಕಾಳಜಿ ಉಳಿಸ್ಕೊಂಡು ಹೋಗ್ಬಿಟ್ಟಿದ್ದಿದ್ರೆ ಸೀಟ್ ಯಾರು ಯಾರ್ದು ಕಿತ್ಕೊಳ್ಳೋಕ್ಕಾಗಲ್ಲ ಯಾರು. ಇದು ನನ್ನ ಅನಿಸಿಕೆ. ಸೊ ಇದು ದಯವಿಟ್ಟು ನೀವು let us all be positive, cinema ಬಗ್ಗೆ ಪಾಸಿಟಿವ್ ಮಾತಾಡ್ಕೊಂಡು.
ತುಂಬಾ ದೊಡ್ಡ ಬಜೆಟ್ ಸಿನಿಮಾ, ಒಂದ್ ವೇಳೆ ಅಂದ್ರೆ ಯಾರು ಕೂಡ ಆಗ್ಬಾರ್ದು ಅಂತ ಒಂದ್ ವೇಳೆ ಅಂತ ಘಟನೆ ಆಗಿದ್ರೆ ಸಹಜವಾಗಿ ವರ್ಲ್ಡ್ ವೈಡ್ ರಿಲೀಸ್ ಮಾಡೋ ಪ್ಲಾನ್ ಇತ್ತು. ಅಂತ ಪ್ಲಾನ್ ಏನ್ ಮಾಡ್ತಾ ಇದ್ದೀರಿ ಅಲ್ವಾ? ತಂಡದಿಂದನೇ ಇಂಥ ಸಮಸ್ಯೆ ಆಗ್ಬಿಟ್ರೆ ಅಂತ ಪ್ಲಾನ್ಗೆ ಎಷ್ಟು ಸಮಸ್ಯೆ ಆಗ್ತದೆ ರಿಲೀಸ್ ಡೇಟ್ ವಿಚಾರವಾಗಿ?
ಸರ್? ಈಗ ಈಗ ನೀವು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ, ಅದು ಇವಾಗ ನಿನ್ನೆಗೆ ನಾನು ಉತ್ತರ ಕೊಟ್ಟೆ ಅಲ್ವಾ? ಆ ಥರದ್ದೇನೂ ಇಲ್ಲ.
ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಡೈರೆಕ್ಟ್ರು, ಹೀರೋ, ಪ್ರೊಡ್ಯೂಸರ್ ಮೂರು ಜನ ಇಂಪಾರ್ಟೆಂಟ್. ಇಷ್ಟು ದೊಡ್ಡ ಬಜೆಟು ನೀವು ರಿಸ್ಕಲ್ಲಿದ್ದೀರ ಅಂತ ಅನ್ಸಲ್ವಾ? ಅಂದರೆ ಡೈರೆಕ್ಟ್ರು, ಈ ಕೋರ್ಟು ಇವುಗಳೆಲ್ಲ ನೀವು ಬೇರೆ ಬೇರೆ ಕಡೆ ಎಲ್ಲ ಇವೆಂಟ್ ಕೂಡ ಮಾಡ್ತೀರ, ಅವಾಗ ಯಾವ ರೀತಿ?
ಇಲ್ಲ, ಇವಾಗ ನಾವು ಮಾಡ್ಕೊಂಡೇ ಬರ್ತಾ ಇದ್ದೀವಲ್ವಾ ಸರ್. ಎಲ್ಲ ಟೆಕ್ನಿಷಿಯನ್ಸು ನೋಡಿ, ಸತ್ಯ ಸರ್ ಇದ್ದಾರೆ, ಹಾಗೆ ಸಿ ಜಿ ಸೂಪರ್ವೈಸರ್ಸ್ ಇದ್ದಾರೆ, ಅವರೆಲ್ಲರೂ ಅದನ್ನು ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸಿದ್ದಾರೆ ಸರ್. ಏನಿಲ್ಲ ಸರ್, ಅದು ಏನು ಏನಿದೆಯೋ ಆ ಥರದ್ದೇ ಬಂದಿದೆ. ಏನಿಲ್ಲ ಸರ್, ಕಂಪ್ಲೀಟ್ ಆಗಿದೆ. ಕಾ ಸೆನ್ಸಾರು ನೋಡಿದ್ರಲ್ಲ ಸರ್ ನಿನ್ನೆ? ಇಲ್ಲ ಇಲ್ಲ, ನಾವು ಸೆನ್ಸಾರ್ ತೋರಿಸಿರೋದು almost ninety percent same.
Sir, release
Madam ಅವ್ರನ್ನೇ ಕೇಳಿ.
ಅಲ್ಲ ಸರ್, ಅವರ ಅನುಪಸ್ಥಿತಿಯಲ್ಲಿ ನೀವು
ಮೇಡಮ್, ನಾನು ನಿಮ್ಗೆ ಕೇಳ್ತಾ ಇರೋದು ನಿಮ್ಮ ಪ್ರಶ್ನೆಗೆ ನನ್ನ ಕೇಳೋ ಬದಲು ಅವ್ರನ್ನ ಒಂದ್ಸಲಿ ಕೇಳ್ಬೋದಲ್ಲ ಅಂತ ಅಷ್ಟೇ.
ಅವ್ರ ಉತ್ತರ.
ಹ್ಞೂ
ನೀವು ಭಾಳ ಶಿಸ್ತಿಂದ ಸಿನಿಮಾಗಳು ಮಾಡ್ಕೊಂಡು ಬರೋರು, ಚಿಕ್ಕ ಸಿನಿಮಾ ಆಗಲಿ ದೊಡ್ಡ ಸಿನಿಮಾ ಆಗಲಿ, ಅಂದರೆ ಒಂದು ರೂಪಾಯಿಯಿಂದ ತೊಂಬತ್ತು ಪೈಸೆ ನಿಮಗೆ ಅಷ್ಟು ಪ್ಲಾನ್ ಮಾಡ್ತಾ ಹೋಗ್ತಾ ಇದ್ದೀರಿ. ಈ ಸಿನಿಮಾ ಯಾಕೆ ರಿಲೀಸ್ ಆಗ್ತಿಲ್ಲ? ಪರ್ಸನಲ್ ಅದೆಲ್ಲ ಬೇರೆ, ಬಟ್ ಈ ಸಿನಿಮಾ ನಿಮ್ಗೆ ಯಾಕೆ ಇಷ್ಟು ಪ್ಲಾನ್ ಮಾಡೋಂಥ ಒಬ್ಬ ಪ್ರೊಡ್ಯೂಸರ್ಗೆ ಯಾಕೆ ರಿಲೀಸ್ ಆಗ್ತಿಲ್ಲ?
ಅದು ಸರ್ ಸಿಚುವೇಶನ್ಸು ಪ್ರತಿಯೊಂದು ಸಿ ಅನ್ಫೋರ್ಸೀನ್ ಇನ್ಸಿಡೆಂಟ್ಸು ಯಾರಿಗೂ ಔಟ್ ಆಫ್ ಸಡನ್ನಾಗಿ ಏನೇ ಬಂದ್ರೂ ಎದುರಿಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ಸಿಚುವೇಶನ್ಸಿಂದ ಒಂದು ಕೆಲವು ವಿಚಾರಗಳು ಆಗ್ತವೆ.
ಅಂದ್ರೆ ಫಸ್ಟೇ ಆ್ಯಕ್ಚುಲಿ ಧ್ರುವ ಸರ್ದು ನಿಮ್ಮದು ಫಸ್ಟ್ ಶುರುವಾಗಿದ್ದು ದುಬಾರಿ, ನಂತರ ಅಲ್ಲಿಂದನೇ ಅದರದ್ದು ಪ್ಯಾರಲಲ್ ತದನಂತರ ಅದು ಮತ್ತೆ ಇದಕ್ಕೆ ಮಾಡಿದ್ರಿ.
ಅಲ್ಲ, ದುಬಾರಿ ಇದು ನಾನು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ.
ಅದೇ
ಅವಾಗ ಅಮೇರಿಕಾನಲ್ಲಿ ಅವಾಗ ಕೋವಿಡ್ ಸಂದರ್ಭ, ನಾವ್ಯಾರೂ ಅದಕ್ಕೆ ಟ್ರಾವೆಲಿಂಗ್ಗೆ ಪರ್ಮಿಷನ್ ಸಿಗಲಿಲ್ಲ. ಸೊ ಹಾಗಾಗಿ ನಾವು ಇನ್ನೊಂದು ಕತೆ ಧ್ರುವ ಸರ್ ಓಕೆ ಮಾಡಿದ್ದಿದ್ದು, ಅರ್ಜುನ್ ಸರ್ ಮಾಡಬೇಕು ಅಂತಿದ್ದಿದ್ದು ಕತೆ ಅದು. ಸೊ ನನಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ತಗೊಂಡು ಮಾಡಿರೋಂಥದ್ದು.
ಈ ನಡುವೆ ಏನೇ ಮಿಸ್ಟೇಕ್ ಆದ್ರೂ ಕೂಡ ಸಾಮಾನ್ಯವಾಗಿ ಯಾವ್ದನ್ನ ಇಟ್ಕೊಳ್ಳೋದಿಲ್ಲ, ನೇರವಾಗಿ ಹೇಳ್- ಹೇಳ್ಬಿಡ್ತಾ ಇದ್ರಿ. ಅಂದ್ರೆ ಈ ಸಿನಿಮಾ ಬೇರೆ ಸಿನಿಮಾದಾಗ.
ಸರ್, ನಾನು ಸಿ ನೋಡಿ ಕೇಶವಮೂರ್ತಿಯವರು, ಒಂದು ನಿಮಿಷ.
ಹೌದು.
ಎಂಟು ಸಿನಿಮಾದಲ್ಲಿ ನನಗೆ ಏನು ಆ ಥರ ಸಮಸ್ಯೆ ಆಗಿಲ್ಲ ಅಲ್ವಾ?
ಹೌದು, ಅದಕ್ಕೆ ಕೇಳಿಲ್ಲ.
ಅದಕ್ಕೆ ಏನು ಹೇಳಿಲ್ಲ ಅಲ್ವಾ? ಯಾವ ಥರ ಇದ್ದಿದ್ರೆ ಹೇಳ್ತಿದ್ದೆ ಅಂತಂದರೆ ಅಂಥದ್ದು ಯಾವ ಘಟನೆಯೂ ನನ್ನ ಇದರಲ್ಲಿ ಸಿನಿಮಾದಲ್ಲಿ ಯಾವತ್ತೂ ನಡೆದಿಲ್ಲ
ಅದನ್ನ ಬಹಳ ನೇರ್ವಂತಿಕೆ ಇದ್ದವರು ಆ ಶರಣಾಗತಿ ಸ್ಟಾರ್ ಸಿನಿಮಾ ಅನ್ನೋ ಕಾರಣಕ್ಕೆ ಆ ಸ್ವಲ್ಪ ಏನಾದ್ರು ಮೆತ್ತಗಾದ್ರ ಅಂತ ಈ ಸಿನಿಮಾದಲ್ಲ ಅದಕ್ಕೆ
ಸರ್. ಈಗಲೂ ಇದೆ ನೇರ್ವಂತಿಕೆ, ಇದು ನೇರ್ವಂತಿಕೆನಲ್ಲಿ ಇದ್ದೀನಿ ನಾನು, ಆಯಿತಾ
ಸರ್, ಸುದೀಪ್ ಸರ್ ಸಿನಿಮಾನೂ ಮಾಡಿದ್ದಾರೆ ಸರ್.
ಈ ಸಿನಿಮಾ.
ಸರ್, ಅವರು ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ, ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಸರಿ.
ಕ್ರೆಡಿಟ್ ಯಾರಿಗೆ?
ಕ್ರೆಡಿಟ್ ಅಂದರೆ ಏನು ಮೇಡಮ್? ಇಲ್ಲಿದೆ ನೋಡಿ, ಡೈರೆಕ್ಟರ್ ಹೆಸರಿದೆ.
ಸಾಂಗ್ ರಿಲೀಸ್ ಆದಾಗ್ಲೂ ಕೂಡ ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಅದೇ ಹೋಟೆಲ್ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಅದೇ ಹೇಳಿದ್ರು ಸರ್, ಕ್ರೆಡಿಟ್ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಯಾವ ಯಾವ ಸಾಂಗ್ ರಿಲೀಸ್ ಆಗಿ,
ಅದು ಯಾವ ತರ ಕ್ರೆಡಿಟ್ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ.
ಯಾವ ಕ್ರೆಡಿಟ್ ಮೇಡಮ್?
ಅದು ಅದೇ ಎಲ್ಲ ಅವ್ರು ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ ಎಲ್ಲ ಅಂತ.
ಯಾ ಯಾರು ನನ್ನ ಹೆಸರು ಹಾಕೊಂಡಿದ್ದೀನಿ ಮೇಡಮ್? ಏನು ಮೇಡಮ್ ಇಲ್ಲೇ ಇದೆಯಲ್ಲ ಮೇಡಮ್?
ಅಲ್ಲ ಸರ್, ಅವ್ರು ಹೇಳ್ತಿರೋದು, ನಾನು ಹೇಳ್ತಿಲ್ಲ.
ಅಲ್ಲ, ಅದಕ್ಕೆ ಕ್ಲಾರಿಫಿಕೇಶನ್ ಇಲ್ಲೇ ಇದೆಯಲ್ಲ ಮೇಡಮ್ ಅವ್ರ ಹೆಸರು.
ನಾನೊಂಚೂರು ಮಧ್ಯೆ ಬರಲ್ಲ, ಕ್ಷಮೆ ಇರಲಿ. ಇಲ್ಲಿ ಏನು ನಡೀತಿದೆ ಡಿಸ್ಕಷನ್ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ಏನೇ ಮಾತಾಡಿದ್ರು ಸ್ವಲ್ಪ ಏನೋ ನೆಗೆಟಿವ್ ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ, ಏನೋ ಮನಸ್ತಾಪಗಳು ಅದು ಇದು ಆಗಿದೆ ಅಂತ. ನಮ್ಗೆಲ್ರಿಗೂ ಗೊತ್ತಿರಂಗೆ I think ನಾನು ಅನ್ಕೊಂತೀನಿ ಇದು ಕನ್ನಡದ ಮೊದಲ ಹೈ ಬಜೆಟ್ ಸಿನಿಮಾ ಅಂತ ಅನ್ಕೊಂತೀನಿ. ಕರೆಕ್ಟಾ ಸರ್? ಇದಕ್ಕಿಂತ ಮುಂಚೆ ಇಷ್ಟು ಬಜೆಟ್ ನಮ್ದು ಕನ್ನಡದಲ್ಲಿ. ಸೊ ಹಂಗಾಗಿ ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಆಚೆ ಬರ್ತಾ ಇದೆ. ಏನಾಗ್ಬಿಡುತ್ತೆ, ಒಂದು ಯಾವುದೋ ಒಂದು ಸಣ್ಣದ ನೆಗೆಟಿವ್ ಆಚೆ ಹೋದ್ರೂ ಸಿನಿಮಾ ತುಂಬ ದೊಡ್ಡ ಹೊಡೆತ ಬೀಳುತ್ತೆ. ಸೊ ಒಂದು ಪ್ರೊಡ್ಯೂಸರ್ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂದರೆ ನಮ್ ನಮಗೂ ಒಂದು ಹೆಮ್ಮೆ, ಒಂದು ಕನ್ನಡ ಸಿನಿಮಾದಲ್ಲಿ ಈ ಥರದ್ದು ಒಂದು ಸಿನಿಮಾ ಬಂದಿದೆ ಅಂತ. ಸೊ ಸಣ್ಣ ಪುಟ್ಟದ್ದು ಏನೇ ಇದ್ದೇ ಇರುತ್ತೆ ಮನಸ್ತಾಪಗಳು, ಅದನ್ನೆಲ್ಲ ಬಿಟ್ಟು ಇವತ್ತು ನಾವು ಸಿನಿಮಾ ಏನೇನು ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಯಾವತ್ತು ರಿಲೀಸು ಅನ್ನೋದನ್ನ ಅನ್ನೋದಕ್ಕೆ ಈವೆಂಟ್ನ ಮಾಡ್ತಾ ಇದೀವಿ. ಸೊ ಆದಷ್ಟು ದಯವಿಟ್ಟು ಎಲ್ಲರೂ ನಿಮ್ಮ ಕಡೆಯಿಂದನೂ ಸಪೋರ್ಟು ಪಾಸಿಟಿವ್ ಆಗೇ ಇರಲಿ, ಒಂದು ಕನ್ನಡ ಸಿನಿಮಾ ಗೆಲ್ಸೋ ಕಡೆಗಿರಲಿ ಅಂತ ಕೇಳ್ಕೊಂತೀನಿ. Thank you. ಸಾರಿ ಮಧ್ಯೆ ಬಂದಿದ್ದಕ್ಕೆ.
Dhruva sir, first Dhruva sir, ನಿಮ್ಗೊಂದು ಅದೇ ಫಸ್ಟ್ ಪ್ರಶ್ನೆ ಸರ್. ಈಗ ನಿಮ್ಮ ಕರಿಯರಲ್ಲಿ ಅಂದ್ರೆ ಐದು ಬೆರಳಿಕೆ ಸಿನಿಮಾ ಮಾಡಿದ್ರು ಕೂಡ ಆಸ್ ಯೂಶುವಲ್ ನಿಮ್ಮ ಫ್ಯಾನ್ಸ್ ಸಂಭ್ರಮಿಸ್ತಾ ಇರ್ತಕ್ಕಂಥ ರೀತಿ ಬೇರೆನೇ ಇದೆ. ಆ, ಈ ಸಿನಿಮಾಗೆ ಧ್ರುವ ಅವರ ಒಂದು ಸಂಭಾವನೆ ಎಷ್ಟೆಷ್ಟಾಯ್ತು? ಯಾಕಂದ್ರೆ ಅದ್ದೂರಿಂದ ಇಷ್ಟು ಸಡನ್ ಆಗಿ ಐದೈದು ಸಿನಿಮಾಗೆ ಎಷ್ಟು ಜಾಸ್ತಿ ಆಯ್ತು ಇಷ್ಟು ದೊಡ್ಡ ಬಜೆಟ್ ಸಿನಿಮಾದಲ್ಲಿ ಅಂತ ಫಸ್ಟ್ ಪ್ರಶ್ನೆ.
ಈಗ ಅವರು ನನಗೆ ಸಿನಿಮಾ ಮಾಡೋಕ್ಕೆ ತೊಗೊಂಡಿರೋ ಸಂಭಾವನೆಯನ್ನು ಅಕಸ್ಮಾತ್ ಶೂಟಿಂಗ್ ಲೆಕ್ಕದಲ್ಲಿ ನಾನು ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ, ಕ್ಲಾರಿಫಿಕೇಷನ್ ಇದು ಆಯಿತಾ. ಈ ಪ್ರಶ್ನೆಗೆ ನಾನೇ ಉತ್ತರ ಯಾಕೆ ಕೊಡ್ತೀನಿ ಅಂದರೆ, ಇವರು ಈ ಈ ನಂಬರ್ ಆಫ್ ಡೇಸು ಈ ಮೂರು ವರ್ಷ ಶೂಟಿಂಗ್ ಮಾಡಿದ್ದಾರಲ್ವ, ಅವರು ಏನಾರ ಹೆಚ್ಚುವರಿ ಏನಾರ ನನಗೆ ಬೇಕು ಅಂತ ಅಂದಿದ್ದಿದ್ರೆ ಈ ಈ ಇದಕ್ಕೆ ನಾನು ನಾನು ಈಗ ಒಬ್ಬ ಹೀರೋ ಪಕ್ಕ ನಿಂತ್ಕೊಂಡು ಇಲ್ಲ ಕೂತ್ಕೊಂಡು ನಾನು ಹೇಳ್ತಾರ ಮಾತು, ಇವ್ರು ಕೇಳಿದ್ರು ನಾನು ಕೊಡಲೇಬೇಕು ಅನ್ನೋ ಥರ ಪರಿಸ್ಥಿತಿ ಒಬ್ಬ ಹೀರೋಗಿರುತ್ತೆ, ಆಯಿತಾ? ಬಟ್ ಅವ್ರು ಇಲ್ಲಿವರೆಗೂ ನನ್ನ ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಈಗ ಈ ಕ್ಷಣದಲ್ಲೂ ಈ ಮಿನಿಟಲ್ಲೂ ಈ ಸಿನಿಮಾಗೆ ಅವರೇ ನಾನು ನನ್ನ ಬಂಡವಾಳ ಹಾಕಿರ್ಬೋದು ಇನ್ನೊಂದೇನು, ಬಟ್ ಅವ್ರ ಶ್ರಮ, ಅವರು ಮಾಡಿರೋ ಡೆಡಿಕೇಶನ್ ಮುಂದೆ ಅದಕ್ಕೆ ದುಡ್ಡು ಕಟ್ಟಕ್ಕೆ ಆಗೋದೇ ಇಲ್ಲ.
ಸರ್, ಅದು ನಮಗೂ ಇದೆ.
ಇಲ್ಲ ಇಲ್ಲ ನಾನು ನಾನು ಸರ್ ಅದನ್ನು ಅದು ಬರಲೇಬಾರ್ದು ಸರ್, ಅದಕ್ಕೆ ಅಪಾರ್ವ ಸರ್. ನಾನು ಏನು ಕೊಟ್ಟರು ಕಮ್ಮಿ ಸರ್, ಅವ್ರು ಏನು ತಗೊಂಡ್ರು ಅದು ಕ ನಾ ಅದು ಕಮ್ಮಿ ಅಂತ ಲೆಕ್ಕ ನನಗೆ. ಇದು ನನ್ನ ಮನಸ್ಸಲ್ಲಿರೋ ಮಾತು ಹೇಳ್ತಾ ಇದ್ದೀನಿ. ಈ ಅವರು ಬೆಳಗ್ಗೆ ರಾತ್ರಿ ಹಗಲು ಈ ಸಿನಿಮಾಗೆ ಕೊಟ್ಟರಷ್ಟು ಟೈಮ್ ಡೆಡಿಕೇಶನ್ ಬೆಲೆ ಕಟ್ಟೋಕ್ಕಾಗಲ್ಲ ಸರ್, ಇದು ಸತ್ಯ
ನಿಮ್ಮ ಸಿನಿಮಾದಲ್ಲಿ ಇಬ್ರು ಅರ್ಜುನ್ ಅವರಿದ್ರು ಸರ್. ನಿಮ್ಮ ಅವರೆಲ್ಲ ಡೈರೆಕ್ಟರ್ ಬಗ್ಗೆ ಮನಸ್ತಾಪ. ಬಾಂಬೆಗೆ ಬಂದ್ರು, ನಮ್ಮ ಕರ್ನಾಟಕಕ್ಕೆ ಯಾಕೆ ಬಂದಿಲ್ಲ? ಕತೆ ಚಿತ್ರಗತೆ ಎಲ್ಲ ಬಂದಿದ್ರು Arjun Sarja ಅವರು.
ಸರ್. ಅವ್ರದ್ದು ಪರ್ಸ್ನಲ್ ಶೂಟಿಂಗ್ ನಡೀತಾ ಇತ್ತು, ಹಂಗಾಗಿ ಬರೋಕ್ಕಾಗಿಲ್ಲ ಸರ್.
ಮತ್ತೆ ಯಾವ್ದಾರ ಪ್ಲಾನ್ಗಳು, ಇವೆಂಟ್ಗಳು ಇದೆ?
ಬರ್ತಾರೆ ಸರ್, ಬರ್ತಾರೆ ಸರ್, ನೋಡಿದ್ದಾರೆ ಸರ್.
ಸಿನಿಮಾ ಏನಾದ್ರು ತೋರಿಸಿದ್ದೀರಾ ಸರ್ ಅವ್ರಿಗೆ? ಸರ್, ಈಗ ಈಗ ನೀವು ಸಿನಿಮಾ ನೋಡಿರ್ತೀರಾ, ನಡುವೆ ನಿಮಗೆ ಏನ್ ಅನಿಸ್ತು ಹೇಳಿ ಸರ್, ಲೈವ್ ಹೇಳಿ ಸರ್, ನಿಮ್ಗೆ ಏನ್ ಅನಿಸ್ತು?
ಸರ್ ಡೆಫಿನೆಟ್ಲಿ ಒಂದು ಹೆಮ್ಮೆಯ ಚಿತ್ರ ಆಗುತ್ತೆ. ಈ ನಾವೇನು ಮೂರು ವರ್ಷ ಮಾಡಿದ್ದೀವಿ, ಒಂದು ಪ್ರಯತ್ನ ನಾವೇನು ಮಾಡಿದ್ದೀವಿ, ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ ಸರ್.
ಫಸ್ಟ್ ಸಿನಿಮಾ ನೋಡಿದಾಗ ಫಸ್ಟ್ ನಿಮ್ಗೆ ಕಾಣಿಸಿದ್ ಯಾರು ಆಸ್ ಎ ಟೆಕ್ನಿಷಿಯನ್ ಟೀಮ್ ಅಲ್ಲಿ?
ಸರ್ ನನಗೆ ಕಂಡು ಕಾಣಿಸಿರೋದು ಇಲ್ಲ ಇಲ್ಲ ನೋಡಿ,
ಖರ್ಚು ಪ್ರೊಡ್ಯೂಸರ್
ಅಲ್ಲ ಖರ್ಚು ಖರ್ಚು ಬಿಟ್ಟು ಹೇಳ್ತೀನಿ ಸರ್, ಖರ್ಚು ಬಿಟ್ಟು ಖರ್ಚು ಬಿಟ್ಟು ಹೇಳ್ತೀನಿ ಸರ್.
ಪ್ರೇಕ್ಷಕನಾಗಿ ಹೇಳಿ ಸರ್, ಪ್ರೇಕ್ಷಕನಾಗಿ
ಒಬ್ಬ ಪ್ರೇಕ್ಷಕನಾಗಿ ಡೆಫಿನೆಟ್ಲಿ ಒಂದು Dhruva Sarja ಫ್ಯಾನ್ ಆಗಿ ಈ ಸಿನಿಮಾ ಅವರು ನಟನೆ, ಅವರು ಕ್ಯಾರಿ ಮಾಡಿರೋ ರೀತಿ ಅದು ತುಂಬ ಇಷ್ಟ ಆಗುತ್ತೆ ಸರ್ ಎಲ್ರಿಗೂ.
ಟೆಕ್ನಿಷಿಯನ್ಸ್ ಹೇಳಿ ಯಾರು ಕಾಣಿಸ್ತಾರೆ?
ಸರ್ ಟೆಕ್ನಿಷಿಯನ್ಸ್ ಎಲ್ಲರೂ ಕಾಣ್ತಾರೆ ಸರ್. ನಮ್ಮ ಸಿನಿಮಾಲೇ ನಾನು ಅದು ಫಸ್ಟು ಟೆಕ್ನಿಷಿಯನ್ಸ್ ಅಂತಲೇ ಹೇಳಿದ್ದು. ಪ್ರತಿಯೊಬ್ಬರು, ಮೋಹನ್ ಸರ್ ಆಗಿರ್ಬೋದು, ಅವರು ವಿಶೇಷವಾಗಿ ಪ್ರತಿಯೊಂದು ಡೀಟೇಲಿಂಗಲ್ಲಿ ಸೆಟ್ಗಳು ಹಾಕ್ಕೊಟ್ಟಿದ್ದಾರೆ ಮೋಹನ್ ಸರ್ದು ಅಂತ ಹೇಳಬೇಕು ಅಂತಂದರೆ. ನೆಕ್ಸ್ಟು ನಮ್ಮ ಮುರಳಿ ಮಾಸ್ಟ್ರು ಅವರು ಒಂದು ಹದಿನೆಂಟುವರೆ ದಿನ ಅಲ್ಲ ಸರ್, ಹದಿನೆಂಟುವರೆ ದಿನ ನಮಗೆ ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದಾರೆ. ಅದು ಒಂದು ಇತಿಹಾಸನೇ. ನೀವು ನೋಡಿ ಅದು ಆ ಸಾಂಗ್ ನೋಡಿದಾಗ ಈ ಥರದ್ದು ಒಂದು ಸಾಂಗ್ ಆಗಿದೆ ಕನ್ನಡಕ್ಕೆ ಅಂತ ಒಂದು ಹೆಮ್ಮೆ ಪಡೋಂಥ ಸಾಂಗ್ ಆಗುತ್ತೆ. ಆಮೇಲೆ ನಮ್ಮ Chikkanna ಅವರು ಅವ್ರು ಯಾವಾಗಲೂ ನಮ್ಮ ಸಪೋರ್ಟಿವ್ ಆಗಿದ್ದಾರೆ. ಯಾವ ವಿಚಾರವಾಗಿ ಅವರು ಡೇಟ್ ಇಲ್ಲ, ಎಷ್ಟೆಷ್ಟು ಅವರು ಸ್ವಂತ ಸಿನಿಮಾ ಮಾಡ್ತಾಯಿದ್ರು, ಅವರು ಹೀರೋ ಆಗಿ ಮಾಡ್ತಾಯಿದ್ರು, ಆವಾಗಲೂ ನಮ್ಗೆ ಬೇಕು ಅಂದಾಗ ಬಂದಿದ್ದಾರೆ ಅವರು. ಸೊ ಹಾಗಾಗಿ ಆಮೇಲೆ ಇಮ್ರಾನ್ ಮಾಸ್ಟ್ರು ಅವರು ಎರಡು ಸಾಂಗ್ ಮಾಡಿದ್ದಾರೆ. ಅವರು ಕೂಡ ನಮಗೆ ಹೇಳ್ದಂಗೆ ಫಸ್ಟೇ ಎಲ್ಲ ಪ್ರತಿಯೊಂದು ಡೀಟೇಲಿಂಗು ಹಿಂಗೆ ಈ ಥರ ಇರುತ್ತೆ, ಕಾಸ್ಟ್ಯೂಮಿಂದ ಹಿಡಿದು ಅದನ್ನು ಪ್ರಿವ್ಯೂಸ್ ಥರ ಮಾಡಿ ತೋರಿಸಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸತ್ಯ ಸರ್ ಅಂತೂ ಈ ಅವ್ರು ರಿಯಲ್ಲಾಗೆ ನಾವು ಫಸ್ಟು ಆನ್ ಬೋರ್ಡು, ನಾನು ಹೀರೋ ಈ ಕತೆ ಮಾಡ್ತೀವಿ ಅಂದಾಗ ಇನ್ನೂ ಡೈರೆಕ್ಟರ್ ಫೈನಲ್ ಆಗಿಲ್ಲ, ಸತ್ಯ ಸರ್ ಫೈನಲ್ ಆಗಿದ್ದರು.
ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್. ಸತ್ಯ ಸರ್ಗೆ ಇನ್ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ ಸರ್, ಇದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಚಾರ. ಸತ್ಯ ಸರ್, ನಿಮಗೆ ಡೈರೆಕ್ಷನ್ ಮಾಡಿ ಈ ಪಿಕ್ಚರ್ ಅಂತ ಕೇಳಿದ್ವ ಸರ್ ನಿಮಗೆ? ಅವ್ರನ್ನೇ ಕೇಳಿದ್ವಿ ನಾವು ಡೈರೆಕ್ಟ್ ಮಾಡಿ ಅಂತ. ಯಾಕಂದರೆ ಅವರು ಫಸ್ಟು ಆನ್ ಬೋರ್ಡ್ ಈ ಕತೆಗೆ ಬಂದಿದ್ದು ಅವರೇ. ಸೊ ಎಲ್ಲರೂ ಈ ರವಿ ಬಸ್ರೂರವರು ಮ್ಯೂಸಿಕ್ಕು ಎಕ್ಸ್ಟ್ರಾರ್ಡಿನರಿ ರೀ ರೆಕಾರ್ಡಿಂಗ್ ನೀವು ನೋಡಿದ್ರೆ ಈ ಸಿನಿಮಾ ಅವರು ಒಂದು ಅವ್ರ ಪಾತ್ರನೂ ತುಂಬ ಇದೆ. ಆಮೇಲೆ ಇವರು ಮಣಿ ಶರ್ಮಾ ಸರ್ ಅವರು ಲೆಜೆಂಡು. ನೋಡಿ ಮೆಲಡಿ ಇಷ್ಟು ಎಲ್ಲ ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದೆ, not only Kannada, ಎಲ್ಲ ಕಡೆ ಟಾಪಲ್ಲಿದೆ. ರವಿ ವರ್ಮ ಮಾಸ್ಟ್ರು ಬಂದಿಲ್ಲ ಇವತ್ತು, ಬರಬೇಕಾಗಿತ್ತು. ಒಂದು ಚೇಸ್ ಮಾಡಿದ್ದಾರೆ, ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಫೀಲ್ ಬರುತ್ತೆ ನಿಮಗೆ ಅದನ್ನು ನೋಡಿದಾಗ. ಅದು ನಮ್ಮ ಕನ್ನಡಿಗರು, ಕನ್ನಡ ಟೆಕ್ನಿಷಿಯನ್ ಅಂದರೆ ಹೆಮ್ಮೆ ಪಡೋ ವಿಷಯಗಳು. ಸಿ ಇದು ಈ ತುಂಬ ಇದೆ ನಮ್ಮ ಸಿನಿಮಾಲಿ. ಹೀರೋಯಿನ್ ಬಗ್ಗೆ ಆವಾಗಲೇ ಮಾತಾಡಿರಲಿಲ್ಲ. ಇವರು ಶೂಟಿಂಗ್ ಮಾಡಿರೋದು ನಂಬರ್ ಆಫ್ ಡೇಸ್ಗಿಂತ ಅವರು ಹೋಟ್ಲಲ್ಲಿ ವೆಯ್ಟ್ ಮಾಡಿರೋ ಡೇಸ್ ಜಾಸ್ತಿ ಇದೆ. ಅಲ್ಲ ಸ್ವೇರ್, ನಾನು ತಮಾಷೆ ಹೇಳ್ತಾ ಇಲ್ಲ. ಆದರೂ ಕೂಡ ಒಂಚೂರು ಬೇಜಾರು ಮಾಡ್ಕೊಳ್ಳದೆ ಸಿನಿಮಾಗೆ ತಾಳ್ಮೆಯಿಂದ ಕಂಪ್ಲೀಟ್ ಮಾಡಿ, ಯಾವತ್ತೂ ಒಂದು ದಿನ ಅದನ್ನು ಕಂಪ್ಲೇಂಟ್ ಮಾಡದೆ ಪ್ರೊಡಕ್ಷನ್ಗೆ ನನಗೆ ಹಿಂಗೆ ಕರೆಸಿ ಕೂಡಿಸ್ತೀರ ಅಂತ ಒಂದಿನ ಹೇಳಿಲ್ಲ ಅವರು, ಆಯಿತಾ? ಸೊ ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಸಿನಿಮಾಗೆ. ಎಲ್ಲ ರೀತಿಲೂ ಕೆಲಸ ಎಲ್ಲರೂ ಏನು ನಾವಿವತ್ತು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ ಮೀರಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅದರ ಔಟ್ಕಮ್ ನೀವು ನೋಡ್ತೀರ.
ಸರ್, ಅವ್ರ ಸಿನಿಮಾ ಅಂದ್ರೆ, Dhruva Sarja ಅವ್ರ ಸಿನಿಮಾ ಅಂದ್ರೆ ಅವ್ರ ಫ್ಯಾನ್ಸ್ ಫಸ್ಟ್ ರೀಚ್ ಆಗೋದು ಫೈಟ್ಸು ಅಂಡ್ ಡೈಲಾಗ್ಸ್.
ಹ್ಞೂ
ನೀವು ಅವ್ರ ಸಿನಿಮಾ ಪ್ರೊಡ್ಯೂಸರ್ ಆಗಿ ಈ ಸಿನಿಮಾದಲ್ಲಿ ಫಸ್ಟ್ ನಿಮ್ಗೆ ಯಾವ್ದು ಕನೆಕ್ಟ್ ಆಯ್ತು?
ಸರ್, ಕಥೆನೇ ಅಲ್ವಾ ಸರ್? ಆಡಿಯನ್ ಆಗಿ ಕನೆಕ್ಟ್ ಆಗಬೇಕಾಗಿರೋದು ಒಂದು ಕತೆ ಸರ್. ಸೊ ಡೆಫಿನೆಟ್ಲಿ ಒಂದು ಕತೆ ಕನೆಕ್ಟ್ ಆಗುತ್ತೆ sir.
Check check. ಹಾಂ sir, he is a very romantic fellow. He looks, he is definitely action prince ಅವರು, but from inside is very romantic sir. ಅದು ರಿಯಲ್ ಲೈಫಲ್ಲಿ ಗೊತ್ತಾಗಿದೆಲ್ಲ. <laughs>
ಅಲ್ಲ, ನೀವು ಹಿಂಗೆ ಹೇಳಿದ್ರೆ
He is a father of two children
ಅಲ್ಲ, ನೀವು ಹಿಂಗ್ ನೀವು ಹೇಳಿದ್ರೆ ನಾಳೆಯಿಂದ ಅವ್ರ ಮನೆ ಮುಂದೆ ಡೈಲಾಗ್ ಹೇಳ್ತಾ ಇದ್ರಿ, ರೊಮ್ಯಾಂಟಿಕ್ ಸೀನ್ಸ್ ಮಾಡಕ್ಕೆ.
sir. ಬೇಕು, ಅದೂ ಬೇಕು. ಎವ್ರಿ ಹೀರೋ ನೀಡ್ಸ್ that ಅಲ್ವಾ sir? And he is a hero who loves and romances so well on screen ಅಂದರೆ every girl would want to romance him, no? <laughs> That is what an actor is ಅಲ್ವಾ? So I actually more than ನಾನು ಅವರಿಗೆ ಸಾಂಗ್ಸ್ ತುಂಬ ಬೇರೆ ಬೇರೆ ಥರ ಸಾಂಗ್ಸ್ ಎಲ್ಲ ಮಾಡಿದ್ದೀನಿ, but what I love the most is ಅದೇ I I really want to choreograph lot of romantic songs also for him. ಅದು ನಂಗೆ ತುಂಬ ಇಷ್ಟ. So he is a very romantic hero ಅಂತ ಹೇಳಕ್ಕೆ ಇಷ್ಟ.
Dhruva sir, ಈಗ ಪ್ರತಿ ಪ್ರತಿ ಸಾರಿ ನೀವು ಫ್ಯಾನ್ಸ್ ಅಂದ್ರೆ ಫ್ಯಾನ್ಸ್ ನಿಮ್ಮ ಮನೆ ಹತ್ರ ಬರ್ತಾ ಇತ್ತು. ಈ ಬಾರಿ ಬರ್ಡೇಗೆ ಪರ್ಟಿಕ್ಯುಲರ್ ಆಗಿ ದಾವಣಗೆರೆಯಲ್ಲಿ ಪ್ಲಾನ್ ಮಾಡಿರುವಂಥದ್ದು, ಮತ್ತು ಸಿನಿಮಾ ರಿಲೀಸ್ ಮುಂಚೆ ಭೇಟಿ ಮಾಡ್ತಾ ಇರುವಂಥದ್ದು, ಆ ಪ್ಲಾನ್ ಎಷ್ಟು ಅವರ್ ಇರ್ತೀರಾ ಅಲ್ಲಿ, ಹೆಂಗೆ?
ಸಿ, ನೀವು ಹೇಳ್ದಂಗೆ ಪ್ರತಿ ಸಂಡೇ ನಾನು ಮೀಟ್ ಮಾಡಬೇಕಾದ್ರೆ ಎಲ್ಲಿಂದ ಅಂದರೆ ಉತ್ತರ ಕರ್ನಾಟಕದಿಂದ, ನಾನು ರಾಯಚೂರಿಂದ ಬಂದೆ, ಹುಬ್ಳಿಯಿಂದ ಬಂದೆ, ದಾವಣಗೆರೆಯಿಂದ ಬಂದೆ ಅಂತ ಹೇಳೋರು. ಈ ಸರಿ ನಾನೇ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಂದರೆ ಎಷ್ಟೊಂದು ಜನಕ್ಕೆ ಬರೋಕ್ಕಾಗದಿರೋರ್ನು ಮೀಟ್ ಮಾಡೋ ಒಂದು ಅವಕಾಶ ನನಗೆ ಸಿಗತ್ತೆ. ಸೊ ಎಲ್ಲರನ್ನೂ ಮೀಟ್ ಮಾಡ್ತೀನಿ, ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತೀನಿ, ಸತ್ಯವಾಗ್ಲೂ ಎಲ್ಲರ ಜೊತೆನೂ ಫೋಟೋ ಕ್ಲಿಕ್ ಮಾಡಿಸ್ಕೊತೀನಿ. Thank you.
Dhruva sir, cinema ಶುರುವಾದಾಗ ನಿಮ್ಗೆ ಗೊತ್ತಾಯ್ತಾ ಇದಿಷ್ಟು ವರ್ಷ ನಡೀಬಹುದು ಅಂತ?
ಇಲ್ಲ ಸರ್, ಗೊತ್ತಿರಲಿಲ್ಲ.
ಎಷ್ಟು ದಿನದಲ್ಲಿ ಮುಗಿಸ್ಬೋದು ಅಂತ ಅನ್ಕೊಂಡ ಶುರು ಮಾಡಿದ್ರಿ?
ನೂರ ಹದಿನೈದು ದಿವಸ, ನೂರ ಇಪ್ಪತ್ತು ದಿವಸ ಅಂದ್ಕೊಂಡಿದ್ವಿ ಅಲ್ವ ಸರ್? ಹಾಂ, ನೈಂಟಿ ಅಂತೆ. ಹಾಂ, ನೂರ ಹದಿನೈದು ಅಂತ ಅಂದ್ಕೊಂಡಿದ್ದೆ ಸರ್. ಮ್ಯಾಕ್ಸಿಮಮ್ ನೂರ ಇಪ್ಪತ್ತಾಗಬಹುದು ಅಂತ ಅಂದ್ಕೊಂಡಿದ್ದೆ. ಸೊ ಸ್ವಲ್ಪ ಹಂಡ್ರೆಡ್ ಡೇಸ್ ಎಕ್ಸ್ಟ್ರಾ ಆಗೋಗಿದೆ.
ದುಬಾರಿ ಆಗೋಗಿತ್ತು. ಆಮೇಲೆ
ಪ್ರಶ್ನೆಗಳಿದೆಯಾ?
ಯಾರು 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 ಏನು ಏನು ಕ್ವಶನ್ ಅರ್ಥ ಆಗಿಲ್ಲ ಸರ್ ನನಗೆ. ಎಲ್ಲೋದ್ರು ಹೊಟ್ಟೋದ್ರ? ಮತ್ತೆ ಅವ್ರಿಗೆ ಮನೆಗೆ ಹೋಗಿ ಹೇಳ್ಬೇಕು ಈಗ. ನೀವು ನಿಮಗೆ ಬೇಕಂದ್ರೆ ಹೇಳಿ, ಅವ್ರ ಹೆಸರು ಕೇಳ್ಕೊಂಡು ಯಾಕೆ ಹೇಳ್ತೀರಾ? ನೋಡಮ್ಮ, ಕರ್ನಾಟಕ ಬಂದು ನಮ್ಮದು ಸ್ಟ್ರೆಂತು ಆಯಿತಾ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ರಿಕವರಿ ನಮ್ಗೆ ಇಲ್ಲಿ ಆಗೋಗುತ್ತೆ. ಇನ್ನು ರೆಸ್ಟು ನಾನೇ ರಿಲೀಸ್ ಮಾಡ್ತಾ ಇದ್ದೀನಿ.
ಆ ಥರ ಖುಷಿ ಸುದ್ದಿ ಹೇಳಿ.
ಮತ್ತು ನಾನು ರಿಲೀಸ್ ಆದಮೇಲೆ ಕಲೆಕ್ಷನ್ನೇ ತಾಮನ್ ತೋರ್ಸೋಣ ಅಂತಿದ್ದೆ.
ಬೇಡ, ಜೋಕು.
ನಿಮ್ಗೆ ಈ ಒಂದು ಸಿನಿಮಾ ಎಷ್ಟು ಮುಖ್ಯ ಆಗುತ್ತೆ, ಜೊತೆಗೆ ಹೀರೋ ಸಾಹೇಬ್ರಿಗೆ, ಯಾಕಂದ್ರೆ ನೀವೇ ಹೇಳಿದ್ರಿ ಕನ್ನಡದಲ್ಲೇ ಅತಿ ಹೆಚ್ಚು ಬಜೆಟ್ ಸಿನಿಮಾ, ಜೊತೆಗೆ ನಿಮ್ಮ ಕೆರಿಯರ್ ದೊಡ್ಡ ಚಿತ್ರ.
ಈ ಒಂದು ಜವಾಬ್ದಾರಿ ನಿಮಗೆ ಈ ರಿಲೀಸ್ ಹತ್ರ ಬರ್ತಿದ್ದಂಗೆ ನಿಮ್ಮ ಮನಿ ಮನದ ಸ್ಥಿತಿ ಹೇಗಿದೆ?
ಅದ್ದೂರಿ ಮಾಡಿದಾಗ ಇದೇ ವೈಬ್ಸ್ ಇತ್ತು. ಸೊ ಈಗ Martin ಮಾಡಬೇಕಾದ್ರೂ ಅದೇ ವೈಬ್ಸ್ ಇದೆ. ಸಿ, ನನಗೆ ಯಾ ಪ್ರತಿಯೊಂದು ಸಿನಿಮಾನೂ ಇಂಪಾರ್ಟೆಂಟು. ಎಸ್ಪೆಷಲಿ ಈ ಸಿನಿಮಾ ಏನಕ್ಕೆ ಅಂದರೆ ತುಂಬ ದೊಡ್ಡ budget cinema, first cinema. Of course next ಎಲ್ಲ ಮಾಡ್ತಿರೋದು ದೊಡ್ಡ ದೊಡ್ಡ ಬಡ್ಜೆಟ್ ಸಿನಿಮಾನೇ. ಸರ್, ನನಗೆ ಎರಡು ವಿಷಯ ಇದೆ. ಒಂದು, ಇಷ್ಟು ಇನ್ವೆಸ್ಟ್ ಮಾಡಿರೋ ಪ್ರೊಡ್ಯೂಸರ್ ಸೇಫ್ ಆಗಬೇಕು ಅನ್ನೋದು ಒಂದು. ಎರಡನೇದು, ನಾನು ನಮ್ಮ ಆಡಿಯನ್ಸ್ನ ತಲುಪಬೇಕು ಅನ್ನೋದು ತುಂಬ ಇದೆ ಸರ್. ಸೊ ಎರಡೇ ವಿಷಯ ನನ್ನ ತಲೆಯಲ್ಲಿರೋದು. ಸೊ ನೋ ಮ್ಯಾಟರ್ what, ಈ ಸಿನಿಮಾ ರೀಚ್ ಆಗಲೇಬೇಕು ಅನ್ನೋದಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಆ್ಯಂಡ್ I am sure ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ಒಂದು ಶ್ರದ್ಧೆಯಿಂದ ಮಾಡಿರೋ ಒಂದು ಪ್ರಯತ್ನದಿಂದ, ಒಂದು ಶ್ರದ್ಧೆಯಿಂದ ಮಾಡಿದ್ದೀವಿ. ಆ ಪ್ರಯತ್ನ ಆ ಪ್ರಯತ್ನಕ್ಕೋಸ್ಕರ ಒಂದು ಸೇ ಹೇಳಬೇಕು ಅಂದರೆ, I am sure this movie will be a treat. ಮತ್ತು ಸಿನಿಮಾ ಲೆಂತ್ ಬಂದು two hours twenty five minutes ಇದೆ. ತುಂಬ ಲ್ಯಾಗ್ ಇರಲ್ಲ ಆ್ಯಂಡ್ ವಿಷಯ ಫಾಸ್ಟಾಗಿ ಹೋಗುತ್ತೆ. ಸಿನಿಮಾ ಬೇಗ ಆಯಿತು ಅಂತ ಅನಿಸುತ್ತೆ. ಪ್ರತಿಯೊಂದು ಫ್ರೇಮಲ್ಲೂ ಖರ್ಚು ಕಾಣಿಸುತ್ತೆ. ಆ್ಯಂಡ್ ಆಲ್ಸೋ ಯಾವ ಸೀನೂ ಸುಮ್ಮನೆ ಇರಲ್ಲ, ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಕ್ರೀನ್ ಪ್ಲೇ ಆಗಿರೋದ್ರಿಂದ ಪ್ರತಿಯೊಂದು ಸೀನೂ ತುಂಬಾ ವೆಯ್ಟೇಜ್ ಇರುತ್ತೆ.
ಉದಯ್ ಸರ್, ಥಿಯೇಟರ್ ನಂಬರ್ಸ್ ಅಲ್ಲಿ ಏನಾದರೂ Martin ಮ್ಯಾಜಿಕ್ ಮಾಡ್ತಾನ?
ಅಂದರೆ ನಂಬರ್ ಆಫ್ ಥಿಯೇಟರ್ಸ್ ಅಲ್ಲ, ಅದೇ ಫೈನಲ್ ಲಿಸ್ಟ್ ಈಗಲೇ ಬರಲ್ಲ, ಇನ್ನೂ ಟೂ ವೀಕ್ಸ್ ಇದೆ. ಸೊ ತರ್ಡ್ ಟು ಲೆವೆಂತ್ ಇನ್ನೊಂದು ವೀಕ್ ಇರುತ್ತೆ. ಬಟ್ ತುಂಬ ಡಿಮ್ಯಾಂಡ್ ಇದೆ ನಾರ್ತ್ ಇಂಡಿಯಾ ಅಂತೂ ನನಗೆ ಗೊತ್ತಿರೋಂಗೆ, ಮತ್ತು ಆಂಧ್ರ, ತೆಲಂಗಾಣ ಅಲ್ಲಿ ತುಂಬಾ ಏನು ನಂಬರ್ ಆಫ್ ಥಿಯೇಟರ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಡಬ್ಬಿಂಗ್ ಫಿಲಮ್ಗೆ ರೆಕಾರ್ಡ್ ಥಿಯೇಟರ್ಸ್ ಆಗುತ್ತೆ. ತಮಿಳ್ನಾಡಲ್ಲಿ ನಮಗೆ ರಜನಿ ಸರ್ ಜೊತೆಗಿರೋದ್ರಿಂದ ಅಲ್ಲಿ ನಮಗೆ ಫಸ್ಟ್ ವೀಕ್ ಅವರು ಸ್ವಲ್ಪ ಕಮ್ಮಿ ಥಿಯೇಟರ್ ಸಿಗ್ಬೋದು ಅಂತ ಹೇಳಿದ್ದಾರೆ. Because Rajini sir is a super star, first preference ಅವ್ರಿಗಿರುತ್ತೆ. It's a practical thing.
sir, ಇದು ಕನ್ನಡದಲ್ಲಿ ಸ್ಯಾಟಲೈಟು ಮತ್ತು ಓ ಟಿ ಟಿ ಇದೆಲ್ಲ ಇದಿದೆ ಹೇಗಿದೆ ಸರ್ ಇವಾಗ?
ನಮ್ಮದು ಫೈನಲೈಸ್ ಆಗ್ತಾ ಇದೆ.
ಸತ್ಯ ಸರ್, ನಿಮ್ಮ ಮೇಲೆ ಒಂದು ಬೇಜಾರಿದೆ. ಏನಂತಂದ್ರೆ ಸಾಂಗ್ ಅಲ್ಲಿ ಅವ್ರ ಶರ್ಟ್ ಟ್ಯಾನ್ ಆಗ್ತಿದೆ, ನೀವು ಅದೆಲ್ಲ ಅಬ್ಸರ್ವ್ ಮಾಡಿದ್ದೀರಾ? ಕೈ ತುಂಬಾ ಸತಿ ಹಾಳು ನೋಡಿದ್ವಿ, ಯಾವ ಕಲರ್ ಇರುತ್ತಲ್ಲ ಹ್ಯಾಂಡ್ ಎಲ್ಲ ಜೀವ ನೀನೆ ಬಟ್ ತುಂಬಾ ಕಾಣಿಸ್ತಿತ್ತು ಸರ್, ಅದಕ್ಕೆ.
ಯಾವ ಸಾಂಗ್ ಅಲ್ಲಿ?
ಅಂದರೆ ರಾಜಸ್ಥಾನ ಮತ್ತು ನಿಮ್ಗೆ ವೆದರ್ ಕಂಡೀಷನ್ ಚೇಂಜ್ ಆದಾಗ ಅಷ್ಟು ಈಗ ನಾವು ಹೆಂಗೆ ಮಾಡಿದ್ವಿ ಅಂದರೆ, ಫಸ್ಟ್ ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ವಿ, ಅಲ್ಲಿಂದ ಕಾಶ್ಮೀರಿಗೆ ಹೋದ್ವಿ. ಸೊ ಅದು ಎರಡು ಕಂಡೀಷನಲ್ಲಿ ನಾವು ಏನೇ ಚೇಂಜಸ್ ಮಾಡೋಕ್ಕೆ ಹೋದರೂ ನಿಮ್ಗೆ ಅಷ್ಟು ಅಷ್ಟು ಇದು ಮಾಡೋಕ್ಕಾಗಲ್ಲ. ಬಟ್ ಆಮೇಲೆ ಸಿ ಆ ಡಿಫ್ರೆನ್ಸ್ ಇದ್ದು ನಿಮ್ಗೆ ಟ್ಯಾನ್ ಅನ್ನೋದು ಒಂದು, ಅದನ್ನು ಒಂದು ಪ್ಲಸ್ ಅಂತಾಗಲಿ ತೊಗೊಳ್ಬೇಕು.
ಮೇಡಮ್, ಒಂದು ಬೆಳ್ಳಗಿರೋ ಹುಡುಗಿನ ಅವ್ರ ಪಕ್ಕ ಒಬ್ಬ ಕಪ್ಪಗಿರೋ ಹುಡುಗ ಇರೋದೇ ತಪ್ಪ ಮೇಡಮ್?
ಇದಕ್ಕೆ ಇದಕ್ಕೆ ಇವರೇ ಹೇಳಬೇಕು.
ಕ್ಯಾಮ್ರಾ ಕಣ್ಣು ಕಾಣದೇ ಇರೋದು ಇವ್ರ ಕಣ್ಣು ಕಂಡಿದೆ ಅಂದ್ರೆ ನೀವೆಷ್ಟು ರೊಮ್ಯಾಂಟಿಕ್ ಇರ್ಬೇಡ. ಕೈಯೂ ಬಿಟ್ಟಿಲ್ಲ ನೋಡ್ರಿ.
ಟ್ಯಾನ್ ಅಲ್ಲ, ಅದು ಬ್ರೌನು ಅಂತ ಹೇಳಿ.
ದುಬಾರಿ ಸರ್ ಒಪ್ಕೊಂಡ್ರೆ ಮಾಡೋಣ. ನಂದಕಿಶೋರ್.
ಇಲ್ಲ, ನಾನು ಈ ಮುಂಚೆನೂ ತುಂಬ ಜನ ಕೇಳಿದರು, ಬಟ್ ನಾನು ಕ್ಲಿಯರ್ ಆಗಿದೆ, ನಾನು ಡೈರೆಕ್ಷನ್ ಮಾಡಲ್ಲ ಅಂತ. ಅದಕ್ಕೆ ಇಮಿಡಿಯೇಟ್ ನಾನು ಹೇಳಿದೆ, ನಾನು ಮಾಡಲ್ಲ ಸರ್, ನನಗೆ ಬೇಡ, ನಾನು ಡೈರೆಕ್ಷನ್ ಮಾಡಲ್ಲ, ನಾನು ಬೇರೆ ನನ್ನ ಕ್ಯಾಮ್ರಾ ಕೆಲಸ ನಾನು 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 ಮಾಡಿಕೊಡ್ತೀನಿ. ಹೀಗಾಗಿ ನಾನು ವಿಚಾರನೂ ಮಾಡೋಕ್ಕೆ ಹೋಗಿಲ್ಲ, ಅಂದರೆ ಟೈಮ್ ಕೊಡಿ ಇಲ್ಲ ಮಾಡ್ತೀನಿ, ಇಲ್ಲೇ ಕ್ಲಿಯರಾಗಿ ಹೇಳಿದೆ ನಾನು ಮಾಡಲ್ಲ. ನಾನು ಮುಂಚೆನೂ ತುಂಬ ಜನರಿಗೆ ಹೇಳಿದೆ, ಈ ಸರ್ ಹೇಳಿದಾಗೂ ನಾನು ಹಾಗೆ ಅಂದಿದ್ದು, ನನಗೆ ಸದ್ಯಕ್ಕೆ ನಾನು ಆ ಮೈಂಡ್ ಸೆಟ್ಟಲ್ಲಿ ಇಲ್ಲ ಡೈರೆಕ್ಷನ್ ಮಾಡೋ ಮೈಂಡ್ ಸೆಟ್ಟಲ್ಲಿ, ನನಗೆ ಬೇಡ. ನನಗೆ ನನ್ನ ನನ್ನ ತಲೆಯಲ್ಲೇ ಇಲ್ಲ ನಾನು ಡೈರೆಕ್ಷನ್ ಮಾಡ್ತಾ. ನನಗೆ ಇವ್ ಇವತ್ತು ಇನ್ನೂ ನಾನು ಈಗೂ ಕೇಳಿದ್ರು ನಾನು ಅದೇ ಹೇಳೋದು, ನನಗೆ ಬೇಡ, ನನಗೆ ಅದ್ರ ಬಗ್ಗೆ ಇದಿಲ್ಲ.
ವೆಜಿಟೇರಿಯನ್ ಯಾವ ತರ ಫ್ಲೋರ್ ನಾನ್ ವೆಜ್ ತಿನ್ನಲ್ಲ.
ಕರೆಕ್ಟ್ ನೋಡಿ, ಹಂಗೆ ಕ್ಲಿಯರ್ ಆಗಿದ್ದೀನಿ ನಾನು. ಕ್ಲಿಯರ್ ಆಗಿರೋದ್ರಿಂದ ನನಗೆ ಕ್ಲಿಯರ್ ಆಗಿ.
ಸರ್, ನಿಮ್ಗೆ ಈ ಸಿನಿಮಾದಿಂದ ಆಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರೋದ್ರಿಂದ ಈ ಸಿನಿಮಾದ ಒಂದು ಸ್ಫೂರ್ತಿ ಮುಂದೆ ಏನಾದ್ರು ಡೈರೆಕ್ಟರ್ ಕ್ಯಾಪ್ ಬರುತ್ತಲ್ಲ ಧ್ರುವ ಅವರ?
ಸದ್ಯಕ್ಕೆ ಆ ಪ್ಲ್ಯಾನ್ ಇಲ್ಲ ಬ್ರೋ. ಸಾಕಷ್ಟು ಸಿನಿಮಾಗಳಿದೆ, ಆ್ಯಕ್ಟ್ ಮಾಡ್ತೀನಿ. ಇನ್ನು ಕಲಿಯೋದೇ ತುಂಬ ಬೆಟ್ಟದಷ್ಟಿದೆ. ಫಸ್ಟಿಗೆಲ್ಲ ಆಗ ಇರೋ ಕಮಿಟ್ಮೆಂಟ್ಸ್ನ ಮುಗಿಸ್ಕೊತೀನಿ ಫಸ್ಟ್.
ಓಕೆ, ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ thank you.